ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಅಲ್ಲಿ ನಾವು ಒಂದು ಗಾಡಿನ ರಿವ್ಯೂ ಮಾಡ್ತಾ ಇದ್ದೀರಿ. ಅದು ಯಾವುದು ಅಂತಂದ್ರೆ Generation 2 2022 Duke 250. So Generation 2 ಅಂತ ಏನಕ್ಕೆ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಜನರೇಷನ್ 3 ಅಲ್ಲಿ ಹೊಸ ಫೇಸ್ ಲಿಫ್ಟ್ ಮತ್ತೆ ಹಲವಾರು ಚೇಂಜಸ್ ಆಗಿದೆ. ಅದೇನಂತ ಮುಂದೆ ತಿಳ್ಕೊಳ್ಳೋಣ. ಇವಾಗ ತಕ್ಷಣಕ್ಕೆ ಈ ಗಾಡಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಸೊ ಇದರಲ್ಲಿ ನಮಗೆ ಟೋಟಲ್ ಆಗಿ 2 ಕಲರ್ ಸಿಗ್ತಾ ಇತ್ತು, ಬ್ಲ್ಯಾಕ್ ಮತ್ತೆ ಈ ತರ ಸಿಲ್ವರ್ ಕಲರ್. ಆಗ ಆನ್ ರೋಡ್ ಪ್ರೈಸ್ ಬಂದು ಟೋಟಲ್ ಆಗಿ 3 ಲ್ಯಾಕ್ಸ್ ಆಗ್ತಾ ಇತ್ತು. ಈಗ ಪ್ರೈಸ್ ಎಲ್ಲ ಒಂಚೂರು ಚೇಂಜ್ ಆಗಿದೆ, ಫೇಸ್ ಲಿಫ್ಟ್ ಮತ್ತೆ ಹೊಸ ಫೀಚರ್ಸ್ ಬಂದಿರೋದ್ರಿಂದ. ಮತ್ತೆ ವ್ಯಾರಂಟಿ ಬಗ್ಗೆ ಮಾತಾಡೋಂಗಿದ್ರೆ 2 ಇಯರ್ಸ್ ವ್ಯಾರಂಟಿ ಇಲ್ಲ 30,000 ಕಿಲೋಮೀಟರ್ಸ್. ಇನ್ನ ಇಂಜಿನ್ ಬಗ್ಗೆ ತಿಳ್ಕೊಬೇಕಂದ್ರೆ 248.8 cc ಸಿಂಗಲ್-ಸಿಲಿಂಡರ್ ಲಿಕ್ವಿಡ್-ಕೂಲ್ಡ್ DOHC ಅಂತ ಬರುತ್ತೆ, ಡುವೆಲ್ ಓವರ್ ಹೆಡ್ ಕ್ಯಾಮ್ ಶಾಫ್ಟ್ ಅಂತ. ಇನ್ನು ಪವರ್ ಫಿಗರ್ಸ್ ನೋಡಬೇಕು ಅಂದ್ರೆ 30 horse power at 9,000 RPM, 25 Newton meter torque at 7,250 RPM. So engine ಬಗ್ಗೆ ಅಷ್ಟಾಗಿದ್ರೆ ಇನ್ನು ನಮಗೆ ಮೇನ್ ಬೇಕಾಗಿರೋದು ಫ್ಯೂಲ್ ಕೆಪಾಸಿಟಿ. ಸೊ ಫ್ಯೂಲ್ ಕೆಪಾಸಿಟಿ ಬಂದು ನಮಗೆ 13.5 ಲೀಟರ್ಸ್ ಕೆಪಾಸಿಟಿ ಸಿಗುತ್ತೆ. ಸೊ ಸಿಟಿ ಯೂಸ್ ಮಾಡ್ತೀರಾ ಅಂದರೆ ಫುಲ್ ಟ್ಯಾಂಕ್ ನಿಮಗೆ ಟೋಟಲ್ ರೇಂಜ್ ಬಂದು 351 ಕಿಲೋಮೀಟರ್ ಸಿಗುತ್ತೆ. ಹೈವೇಗೆ ಎತ್ಕೊಂಡು ಹೋಗ್ತೀರಾ ಅಂದರೆ 405 ಕಿಲೋಮೀಟರ್ಸ್ ಹಂಗೆ ರೇಂಜ್ ಇರುತ್ತೆ. ಮತ್ತು ಜನ್ರೇಷನ್ 1 ಇಂದ ಜನ್ರೇಷನ್ 2ಗೆ ಚೇಂಜ್ ಮಾಡಿರೋದು ಏನೇನು ಅಂದರೆ, ನಮಗೆ ಇಂಥ ಒಳ್ಳೆ ಸ್ಲೀಕ್ ಡಿಸೈನ್ ಕೊಟ್ಟಿದ್ದಾರೆ, ಫುಲ್ ಶಾರ್ಪ್ ಎಡ್ಜಸ್ ಜೊತೆಲಿ. ಮತ್ತು ಮೇಜರ್ ಚೇಂಜಸ್ ಆಗಿರೋದೇ LED light. ಇನ್ನು ಲೈಟ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಕಂಪ್ಲೀಟಾಗಿ LED ಸಿಗುತ್ತೆ ಈ ಗಾಡಿ ಪೂರ್ತಿ. ಸೊ ಫ್ರಂಟಲ್ಲಿ ನಿಮಗೆ 390 ಇಂದ ತಗೊಂಡಿರೋ ಹೆಡ್ಲೈಟ್ ಕೊಟ್ಟಿದ್ದಾರೆ. ಡ್ಯೂಕಲ್ಲಿ ಮೇಜರ್ ಆಗಿ ಬರೋದು 125, 200, 250 ಮತ್ತು 390. RC ಅಲ್ಲಿ 250 ಬರೋದಿಲ್ಲ, ಡ್ಯೂಕಲ್ಲಿ ಮಾತ್ರನೇ 250 ಬರೋದು. ಸೊ DRLs ನಮಗೆ ಈ ಥರ ಇರುತ್ತೆ. ಇನ್ನು ಗಾಡಿ ಆನ್ ಮಾಡಿದ್ರೆ ನಮಗೆ ಲೋ ಬೀಮ್ ಈ ತರ ಬರುತ್ತೆ, ಇನ್ನು ಹೈ ಬೀಮ್ ಬಂದು ಈ ತರ ಇರುತ್ತೆ. ಇನ್ನ ರಿಯರ್ ಎಂಡಲ್ಲಿ ನೋಡಕ್ ಹೋದ್ರೆ ರಿಯರ್ ಎಂಡಲ್ಲೂ ನಮಗೆ full complete LED. So basically ಎಲ್ಲ ಲೈಟ್ಸು ನಮಗೆ 390 ಇಂದಾನೆ ಎತ್ಕೊಂಡಿದ್ದಾರೆ. ರಿಯರ್ ಅಲ್ಲೂ ನಮಗೆ ಫ್ರಂಟ್ ಅಲ್ಲಿ ಇರುವಂತ LEDನೇ ಎತ್ಕೊಂಡಿರೋದು. ಇನ್ನು ಮೇಜರ್ ಚೇಂಜಸ್ ಏನು ಅಂತಂದ್ರೆ ಡ್ಯೂಕ್ 200 ಮತ್ತೆ 250ಗೆ ಹ್ಯಾಂಡಲ್ ಬಾರ್ಸ್ ಒಂಚೂರು ವೈಡ್ ಮಾಡಿದ್ದಾರೆ. ಸೊ ಈ ಗಾಡಿ ಒಂಚೂರು ಟೂರಿಂಗ್ ಇರ್ಲಿ ಅಂತ 250ನ ಬಿಟ್ಟಿದ್ದು. ಸೊ ಟೂರಿಂಗ್ ಅಂದ್ಮೇಲೆ ಲೈಟ್ಸ್ ಚೆನ್ನಾಗಿರ್ಬೇಕು ಅಂತ ಹೆಡ್ ಲೈಟು, ಟೇಲ್ ಲೈಟು ಮತ್ತೆ ಇಂಡಿಕೇಟರ್ಸ್ ನ 390 ಇಂದ ಎತ್ಕೊಂಡಿದ್ದಾರೆ. ಇನ್ನು ಸಸ್ಪೆನ್ಷನ್ ಬಗ್ಗೆ ತಿಳ್ಕೊಂಡಂಗಿದ್ರೆ ಫ್ರಂಟ್ ಅಲ್ಲಿ ನಮಗೆ WP Apex ಅವ್ರದ್ದು 43 mm USD forks use ಮಾಡಿದ್ದಾರೆ. ನಿಮ್ಗೆ ಇಲ್ಲೇ ಬ್ಯಾಜಿಂಗ್ ಗೊತ್ತಾಗುತ್ತೆ, WP ಅಂತ ಇದೆ. ಮತ್ತೆ ರಿಯರ್ ಅಲ್ಲಿ WP Apex ಅವ್ರದ್ದು ಮೋನೋಶಾಕ್ ಸಸ್ಪೆನ್ಷನ್ ತಗೊಂಡಿದ್ದಾರೆ. ಇದರಲ್ಲಿ ಪ್ರೀಲೋಡ್ ಅಡ್ಜಸ್ಟಬಲ್ ಇದೆ ಇದರಲ್ಲಿ. ಇನ್ನು ಸಸ್ಪೆನ್ಷನ್ ಅಷ್ಟಾಗಿದ್ರೆ ಬ್ರೇಕ್ಸ್ ನೋಡಕ್ ಹೋದ್ರೆ ನಾವು ಬೈ ಬ್ರೆಂಬೋ ಅವ್ರದ್ದು ಬ್ರೇಕ್ಸ್ ಇರೋದು. ಸೊ ಫ್ರಂಟ್ ಅಂಡ್ ರಿಯರ್ ನಮಗೆ ಡುವೆಲ್ ಚಾನಲ್ ABS ಇದೆ. ಫ್ರಂಟ್ ಅಲ್ಲಿ ನಮಗೆ 320 mm ಡಿಸ್ಕ್ ಕೊಟ್ಟಿದ್ದಾರೆ. ಇನ್ನ ರಿಯರ್ ಅಲ್ಲಿ 230 mm ಡಿಸ್ಕ್ ಕೊಟ್ಟಿದ್ದಾರೆ. ಇನ್ನ ಟೈರ್ಸ್ ಬಗ್ಗೆ ನೋಡಂಗಿದ್ರೆ ನಮಗೆ ಗಾಡಿ ತಗೊಂಡಾಗ MRF ಕೊಡ್ತಾ ಇದ್ರು, ಆದ್ರೆ ಈಗ ಅಪೋಲೋಕ್ ಶಿಫ್ಟ್ ಆಗಿದ್ದಾನೆ. ಸೊ ಇದರಲ್ಲಿ ಒಳ್ಳೆ ಗ್ರಿಪ್ ಇರುತ್ತೆ ಅಂತ ನಾವು ಅಪೋಲೋ ಹಾಕ್ಸಿದರೆ. ಸೊ MRF ಅಲ್ಲಿ ಅಷ್ಟೊಂದು ಪ್ರಾಪರ್ ಗ್ರಿಪ್ ಮತ್ತೆ ಪರ್ಫಾರ್ಮೆನ್ಸ್ ಇರ್ತಾ ಇರ್ಲಿಲ್ಲ. ಗ್ರಿಪ್, ಕಾನ್ಫಿಡೆನ್ಸ್, ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಅಪೋಲೋ ಹಾಕ್ಸಿದ್ದಾರೆ. ಇನ್ನ ವೀಲ್ಸ್ ಬಗ್ಗೆ ನೋಡೋಂಗಿದ್ರೆ ನಮಗೆ ಫ್ರಂಟ್ ಅಂಡ್ ರಿಯರ್ ಎರಡೂ ನಮಗೆ 17 ಇಂಚ್ ರಿಮ್ ಸಿಗುತ್ತೆ. ಸೊ ಟೈರ್ಸ್ ಬಂದು ಫ್ರಂಟ್ ಅಲ್ಲಿ ಇದಕ್ಕೆ 110/70, ರಿಯರ್ ಅಲ್ಲಿ 150/60. ಇನ್ನ ಸೀಟ್ ಹೈಟು ಅಷ್ಟೇನೆ 822 mm ಕೊಟ್ಟಿದ್ದಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಮ್ಯಾನೇಜಬಲ್ 185 mm ಕೊಟ್ಟಿದ್ದಾರೆ. ಇನ್ನು ಟೋಟಲ್ ವೇಟ್ ಬಂದು 170 ಇದೆ. ಸೊ ಈಸಿಯಾಗಿ ಮಿನೂವರ್ ಮಾಡ್ಬೋದು. ಲೈಟ್ ವೇಟ್ ಮತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಇರೋ ಗಾಡಿನ KTM ಅವ್ರು ಬಿಟ್ಟಿದ್ದು. ಬೇಸಿಕ್ಲಿ ಮೇನ್ ಮೋಟಿವ್ ಬಂದು ಟೂರಿಂಗ್ಗೋಸ್ಕರ ಅಂತ ಈ ಗಾಡಿ ಬಿಟ್ಟಿದ್ದು. ಸೀಟ್ಸು ಅಷ್ಟೇ, ಸೀಟ್ಸು ಫುಲ್ ಕಂಫರ್ಟಬಲ್ ಆಗಿದೆ. ನಿಮಗೆ ಇಲ್ಲೂ KTM Duke ಅಂತ ಬ್ಯಾಜಿಂಗ್ ಎಲ್ಲ ಕೊಟ್ಟಿದ್ದಾರೆ. ಸೊ ಸೀಟ್ಸ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ನಮಗೆ ಫುಲ್ ತೈ ತನಕ ಇಲ್ಲಿ ಹೋಗುತ್ತೆ. ಸೊ ಲೆಗ್ಗುನು ಒಳ್ಳೆ ಕಂಫರ್ಟ್ ಇರುತ್ತೆ. ಇನ್ನ ಜನರೇಷನ್ 2ಗೂ ಜನರೇಷನ್ 3ಗೆ ಡಿಫ್ರೆನ್ಸ್ ಬಂದು ಫುಲ್ ಆಗಿ ಫೇಸ್ ಲಿಫ್ಟ್ ಆಗಿದೆ. ಡ್ಯೂಕ್ 250 ಅಲ್ಲಿ ಮೇಜರ್ ಆಗಿ ಏನೇನ್ ಚೇಂಜಸ್ ಮಾಡಿದ್ದಾರೆ ಈ ಜನರೇಷನ್ ಕಂಪೇರ್ ಮಾಡಿದ್ರೆ, TFT display ಮತ್ತೆ ಕ್ವಿಕ್ ಶಿಫ್ಟರ್, ಆಟೋ ಬ್ಲಿಪ್ಪರ್ ಕೊಟ್ಟಿದ್ದಾರೆ. ಸೊ ಅದಂತೂ ನಮಗೆ ಗೇಮ್ ಚೇಂಜರ್ ಅಂತಾನೆ ಅನ್ಬೋದು. 390 ಅಂತ ಪವರ್ಫುಲ್ ವೆಹಿಕಲ್ ಬೇಕಾಗಿಲ್ಲ ಅಂತಂದ್ರೆ ಆರಾಮಾಗಿ ನಾವು 250 ಚೂಸ್ ಮಾಡ್ಬೋದು. ಬೇಸಿಕ್ಲಿ ನಿಮ್ಗೆ ಇಂಜಿನ್ ಚೇಂಜಸ್ ಬಿಟ್ಟು ಇನ್ನೇನು ಇರೋದಿಲ್ಲ. 390ಗೂ ಮತ್ತೆ 250ಗೂ ನಿಮ್ಗೆ ಪ್ರಾಪರ್ ಆಗಿ TFT display ಕೊಡ್ತಾರೆ, ಆಟೋ ಬ್ಲಿಪ್ಪರ್, ಕ್ವಿಕ್ ಶಿಫ್ಟರ್ ಕೊಡ್ತಾರೆ, ಇನ್ನೇನು ಬೇಕಾಗಿಲ್ಲ. ಅದರಲ್ಲಿ ನಮಗೆ KTM ಈಗ ಬ್ಯಾಂಕ್ರಪ್ಟ್ ಆಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ವೆಹಿಕಲ್ಸ್ ನಿಮಗೆ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ಬೈಕೇನೆ 3 ಲ್ಯಾಕ್ಸ್ ಹಂಗಿತ್ತು 2022 ಹಂಗೆ. ಇವಾಗ ಡಿಸ್ಕೌಂಟ್ ಅಲ್ಲಿ ನಿಮ್ಗೆ approx to almost all 20,000 to 30,000 ಹಂಗೆ ಕಡಿಮೆ ಇದೆ ಈಗ. ಅದರಲ್ಲಿ ಕಲರ್ ಸ್ಕೀಮ್ ನೋಡಬೇಕು, full complete black, orange colour emblem ಬರುತ್ತೆ ಅಷ್ಟೇನೆ KTM ಅಂತ. ಅದಂತೂ ನೋಡೋದಕ್ಕೆ ಎಕ್ಸಲೆಂಟ್ ಆಗಿದೆ. ಅದು TFT ಜೊತೆ ಎಲ್ಲ ನಿಮಗೆ ಪರ್ಫೆಕ್ಟ್ ವೆಹಿಕಲ್ಲು. ಸೊ ನಾನು ಜನರೇಷನ್ 3ನ ಕವರ್ ಮಾಡೋದಕ್ಕಿಂತ ಮುಂಚೆ 2ನ ಮಾಡೋಣ ಅಂತ ಇದ್ದಿದ್ದು. ಗಾಡಿ ಬಗ್ಗೆ ಇಷ್ಟೆಲ್ಲ ಆಗಿತ್ತು. ಸೊ ಬನ್ನಿ ಇವಾಗ ಗಾಡಿ ಓಡಿಸೋಣ. ಸೊ ಆನ್ ಮಾಡಿದಾಗ ರೆಡಿ ಟು ರೇಸ್ ಅಂತ ಬರುತ್ತೆ. ಸೊ ನ್ಯೂಟ್ರಲ್ಲು, ಇಂಜಿನ್ ಲೈಟು ಎಲ್ಲ ಇದೆ. ಇದರಲ್ಲಿ ಸೂಪರ್ ಮೋಟೋ ಮೋಡ್ ಅಂತಾನೂ ಇದೆ. ಸೊ ಆಲ್ರೆಡಿ ಹರ್ಷ ಗಾಡಿಯಲ್ಲೂ ಹೇಳಿದ್ದೀನಿ. ಸೊ ಅದನ್ನ ಆನ್ ಮಾಡ್ಕೊಂಡ್ರೆ ನಮಗೆ ABS ಎಲ್ಲ ಆಫ್ ಆಗುತ್ತೆ. ಸೊ ಇವಾಗ ತಕ್ಷಣಕ್ಕೆ ಅದೆಲ್ಲ ಏನು ಬೇಡ, ಗಾಡಿ ಓಡಿಸೋಣ ಇವಾಗ. ಸೊ KTM ಅವರು ಇಂಥ ಒಳ್ಳೊಳ್ಳೆ ಗಾಡಿಗಳನ್ನ ಬಿಡ್ತಾರೆ, ಆದರೆ ಅವ್ರು ಎಲ್ಲಿ ಡೌನ್ಫಾಲ್ ಆಗೋದು ಅಂದರೆ ಸರ್ವಿಸಲ್ಲಿ. ಯಾಕೆ ಅಂತಂದರೆ KTM ಅಲ್ಲಿ ಸರ್ವಿಸ್ ಟೆಕ್ನಿಷಿಯನ್ ತುಂಬ ಕೇರ್ಲೆಸ್ಸು, ನಮಗೆ ಪ್ರಾಪರಾಗಿ ಹೆಲ್ಪು ಮಾಡೋದಿಲ್ಲ, ಸಪೋರ್ಟು ಮಾಡೋದಿಲ್ಲ. ನಮ್ಮ ನಿತಿನ್ ಗಾಡಿನೇ ಎಕ್ಸಾಂಪಲ್ ಆಗಿ ತಗೋಣ.
ಒಳಗಡೆ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದ್ರೆ ಚೇಂಜ್ ಮಾಡಿದ್ದೀನಿ ಅಂತ ಅದನ್ನ ಹಂಗೆ ಸ್ಲೈಟ್ ಆಗಿ ಇಂಪ್ರೂವ್ ಮಾಡ್ಬಿಟ್ಟು ಅದನ್ನೇ ಕೊಟ್ಬಿಡ್ತಾರೆ, ಏನು ಚೇಂಜ್ ಮಾಡಿರಲ್ಲ. ಮತ್ತೆ ನಮ್ಮ ನಿತಿನ್ಗೂ ಅಷ್ಟೇ ಡಿಸ್ಕೆ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಅವ್ನಿಗೆ ಹೇಳ್ದಿರಾನೆ, ಅವ್ನು ಪ್ರಾಪರ್ ಆಗಿ ಹೇಳ್ಬಿಟ್ಟು ಹೋಗಿದ್ದ, ಏನಾದರೂ ಚೇಂಜ್ ಮಾಡಬೇಕು ಅಂತಂದ್ರೆ ನನಗೆ ಹೇಳಿ ಅಂತ. ಸೊ ಅವರು ಅವ್ರಿಗೆ ಇಷ್ಟ ಬಂದಂಗೆ ಎಲ್ಲ ಮಾಡ್ಬಿಟ್ಟು, ಇಲ್ಲ ನಿಮ್ ಗಾಡಿ ಕಂಪಲ್ಸರಿ ಆಗಿ ಬೇಕಾಗಿತ್ತದು, ಸೊ ಅದಕ್ಕೆ ನಾವು ಚೇಂಜ್ ಮಾಡಿರೋದು ಅಂತ ಏನೇನೋ ಹೇಳ್ತಾರೆ. ಸೊ ಆ ಥರ ಎಲ್ಲ ಮಾಡ್ತಾರೆ. ಮತ್ತೆ KTM ಅಲ್ಲಿ ಇನ್ನೊಂದೇನು ಅಂದ್ರೆ, ಈ ನಟ್ಟು ಬೋಲ್ಟ್ ಏನಿದೆಯಲ್ಲ ಅದೊಂದು ಸ್ವಲ್ಪ ವರ್ಷಕ್ಕೆನೇ ನಿಮಗೆ ಫುಲ್ ರೆಸ್ಟ್ ಹಿಡಿದು ಬಿಡುತ್ತೆ. ಇನ್ನ ನಮ್ ಗೋಪಾಲ್ ಗಾಡಿನೂ ಎಕ್ಸಾಂಪಲ್ ತಗೊಂಬೋದು. ಗೋಪಾಲ್ ಯಾರು ಅಂತಂದ್ರೆ ಕಾಂಟಿನೆಂಟಲ್ GT 650 review ಮಾಡಿದ್ನಲ್ಲ, ಸೊ ಬ್ರಿಟಿಷ್ ರೇಸಿಂಗ್ ಗ್ರೀನ್ ಅದು ಲಿಂಕ್ ಹಾಕಿರ್ತೀನಿ ಮೇಲೆ. ಕಾಂಟಿನೆಂಟಲ್ ತಗೊಳೋದಕ್ಕಿಂತ ಮುಂಚೆ ಡ್ಯೂಕ್ ಇತ್ತು ಅವನ ಹತ್ರ. ಸೊ ಅವನಿಗೂ ಈ ತರ ಬೆಜ್ಜಾನ್ ಪ್ರಾಬ್ಲಮ್ಸ್ ಆಗಿದೆ. ಮೊನ್ನೆನೂ ಅಷ್ಟೇ ನಮ್ಮ ನಿತಿನ್ ಇತ್ಕೊಂಡು ಶೋರೂಮ್ ಹತ್ರ ಹೋಗಿದ್ದ, ಒಂಚೂರು ಮೀಟರ್ ಬೋರ್ಡಲ್ಲೆಲ್ಲ ಇಶ್ಯೂ ಇತ್ತು ಅಂತ, ABS full off ಆಗೋಗಿತ್ತು, ಏನೇನೋ ಪ್ರಾಬ್ಲಮ್ ಅಂತ ಎಲ್ಲ ತೋರಿಸ್ತಾ ಇತ್ತು. ನಾನು ಅವತ್ತು ಹೋಗಿ 390 ಅಡ್ವೆಂಚರು ಮತ್ತೆ ಅಡ್ವೆಂಚರ್ ಎಕ್ಸ್ ರಿವ್ಯೂ ಮಾಡೋಣ ಅಂತ. ಅವಾಗಂತೂ ಗಾಡಿನೇ ಬಂದು ನೋಡಿಲ್ಲ ಅವರು, ನೋಡ್ದಿರಾನೇ ಇಲ್ಲ ಒಂದ್ ವಾರ ಆಗುತ್ತೆ ಗಾಡಿ ಬಿಟ್ಬಿಟ್ಟು ಹೋಗ್ಬಿಡ್ರಿ ಅಂತಂದ್ರು. ಒಂದು ಪ್ರಾಪರ್ ರೆಸ್ಪಾನ್ಸೇ ಇಲ್ಲ. ಅಲ್ಲಿ ಬಂದು ನೋಡೋದು ಮಾಡೋದು, ಏನ್ ಇಶ್ಯೂ ಆಗಿದೆ ಅಂತ ಏನು ಅವರು ತಲೆನೇ ಕೆಡಿಸ್ಕೊಳೋದಿಲ್ಲ. ಅಟ್ಲೀಸ್ಟ್ ಒಂದು ಕಸ್ಟಮರ್ ಗಾಡಿನಾದ್ರೂ ಬಂದು ನೋಡಿದ್ರೆ ಏನೋ ಆಯ್ತು ಓಕೆ ನೋಡಿದ್ದಾರೆ ಒಂದ್ ವಾರ ಆಗುತ್ತೆ ಅಂತ ಅನ್ಬೋದು. ನೋಡ್ದಿರಾ ಮಾಡ್ದಿರಾನೆ ಒಂದ್ ವಾರ ಅಂತ ಹೇಳ್ಬಿಡ್ತಾರೆ. ಅದು ಬಿಟ್ರೆ ಅಂತ ಅದು ಯಾವಾಗ ಕೊಡ್ತಾರಂತ ಗೊತ್ತಾಗಲ್ಲ. ನಮ್ ರಾಯಲ್ ಎನ್ಫೀಲ್ಡೇ ವರ್ಸ್ಟು ಅಂತಂದ್ರೆ ಅದಕ್ಕಿಂತ ವರ್ಸ್ಟು KTM. Royal Enfield ಆದ್ರೂ ಪರವಾಗಿಲ್ಲ, ಒಳ್ಳೆ ಸರ್ವಿಸ್ ಎಕ್ಸಿಕ್ಯೂಟಿವ್ ಸಿಕ್ಬಿಟ್ರೆ ಅವ್ರಿಗೊಂದು ಪ್ರಾಪರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ರೆ ಅದನ್ನ ಪ್ರಾಪರ್ ಆಗಿ ಮಾಡಿರ್ತಾರೆ. ಸರ್ವಿಸ್ ಎಕ್ಸಿಕ್ಯೂಟಿವ್ಗಳೇ ಸರಿ ಇಲ್ಲ, ಅಲ್ಲಿ ಏನ್ ಪ್ರಾಪರ್ ರೆಸ್ಪಾನ್ಸೇ ಇಲ್ಲ. ನಾನು ನೋಡಿದಷ್ಟು ನೋಡಿದೆ, ಡ್ಯೂಕ್ 390 ಅಡ್ವೆಂಚರ್ ಇಲ್ಲ ಎಕ್ಸ್ ತಗೊಬೇಕು ಅಂತ ನಾನು ಅದಕ್ಕೆ ನಾನು ಬೇಡ ಅಂತ ಅಂದಿದ್ದೀನಿ. ಒಳ್ಳೆ ಗಾಡಿನೇ ಆದ್ರೆ ಸರ್ವಿಸಿಂಗ್ ಕೊಟ್ರೆ ವೇಸ್ಟ್ ಅಂತಾನೆ ಅನ್ಬೋದು. ಸುಮ್ಮನೆ ಇನ್ನ ಇಷ್ಟೆಲ್ಲ ಕೊಟ್ಟು ಗಾಡಿಗಳಿಗೆ ಸರ್ವಿಸೇ ಚೆನ್ನಾಗಿಲ್ಲ ಅಂತಂದ್ರೆ ಏನ್ ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮ್ಗೆ? ಸೊ ಅದಕ್ಕೆ ಸರ್ವಿಸ್ ಅಂತೂ KTM ಅಲ್ಲಿ ವರ್ಸ್ಟ್ಗೆ ವರ್ಸ್ಟು. ಇನ್ನೇನ್ ಮಾಡೋದು ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗೋದ. ಆಲ್ಮೋಸ್ಟ್ ಆಲ್ ಏನು ಜಾಸ್ತಿನೇ ಲಾಸ್ ಮಾಡ್ಕೊಂಡಿದ್ದಾನೆ. ಬೆಜ್ಜಾನ್ಸಲ್ಲಿ ಪಾರ್ಟ್ ಚೇಂಜ್ ಮಾಡಿದೀನಿ ಅಂತ ಅಂದ್ಬಿಟ್ಟು ಚೇಂಜೇ ಮಾಡಿರ್ಲಿಲ್ಲ. ನಮ್ ನಿತಿನ್ ಅವ್ರ ಕೊಲೀಗ್ ಇತ್ಕೊಂಡು ಒಂದ್ ಜಾಗದಲ್ಲಿ ಬಿಟ್ಟು ನೋಡು, ಅವ್ರು ಗೊತ್ತಿರೋರೆ ಮಾತಾಡ್ತೀನಿ, ಅಲ್ಲಿ ಬಿಟ್ಟು ನೋಡು ಅಂತಂದ್ರೆ ಸರ್ವಿಸ್ ಅಂತೂ ಪರ್ಫೆಕ್ಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ನಿತಿನ್ ಫುಲ್ ಸ್ಯಾಟಿಸ್ಫೈ ಆಯ್ತು. ಆದ್ರೆ ಏನ್ ಇಶ್ಯೂ ಬಂತು ಅಂದ್ರೆ ಇಲ್ಲಿ ಟ್ಯಾಂಕ್ ಮೇಲೆ ಒಂದು ಡೆಂಟ್ ಬಿದ್ದಿದೆ. ಸೊ ಈ ತರ ಡೆಂಟ್ ಆಗೋಗಿತ್ತು. ನೋಡಿದ್ರೆ ಆ ಲೋಗೋನು ಗಾಡಿ ಎಲ್ಲ ಓಡಿಸ್ತಾನೆ, ಎಲ್ಲ ಅವ್ನ್ ಫುಲ್ ಇಷ್ಟ ಆಯ್ತು. ಆಮೇಲೆ ಡೆಂಟ್ ಕೇಳಕ್ ಹೋದ್ರೆ ಗಾಡಿ ಬಿಟ್ಟಾಗೆ ಇತ್ತು ಅಂತ ಅಂದ್ಬಿಟ್ಟು ಫೋಟೋಗಳು ತೋರಿಸ್ಬಿಟ್ರು. ನೋಡ್ರಿ ಮೊದ್ಲೇನೆ ಹಿಂಗಿತ್ತು, ಫೋಟೋ ಎಲ್ಲ ಇಟ್ಕೊಂಡಿದೀರಿ ಅಂತ. ಅವನಿಗೂ ಗೊತ್ತಿತ್ತು ಅದು ಫ್ಯಾಬ್ರಿಕೇಟೆಡ್ ಫೋಟೋಸ್ ಅವು ಅಂತ, ಎಲ್ಲ ಡ್ಯಾಮೇಜ್ ಆಗಿದ್ದಾದ್ಮೇಲೆ ಫೋಟೋ ಹಿಡ್ದಿರೋದು. ಇನ್ನ ಇವನು ಏನು ಮಾತಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದು ಪರಿಚಯದವರಿಂದ ಹೋಗಿರೋದಲ್ವಾ, ಜಾಸ್ತಿ ಕೇಳೋಕ್ಕಾಗಲ್ಲ ಅಂತ ಅವನು ಬಂದ್ಬಿಟ್ಟ. KTM ಅವರು ಅದೊಂದ್ರಲ್ಲಿ ಮಾತ್ರನೇ ಇಶ್ಯೂ ಆಗಿದ್ದು, ಪ್ರಾಪರ್ ಸರ್ವಿಸ್ ಕೊಟ್ಬಿಟ್ಟಿದ್ರೆ KTM ಎಲ್ಲೋ ಇರ್ತಾ ಇತ್ತು. ಸೊ ಇವಾಗ ಬ್ಯಾಂಕ್ರಪ್ಟ್ ಆಗಿದ್ದಾರೆ ಆಲ್ಮೋಸ್ಟ್ ಆಲ್. ಅದಕ್ಕೆ ಸೂಪರ್ ಡ್ಯೂಕು 890, 890 ಅಡ್ವೆಂಚರ್ ಎಲ್ಲಾ ತರ ಗಾಡಿಗಳು ಬಿಟ್ಬಿಟ್ಟಿದ್ದಾರೆ. ಅದು ಕಡಿಮೆ ರೇಟಿಗೆ ಎಲ್ಲ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದಾರೆ. ಡಿಸ್ಕೌಂಟ್ ಅಂದ್ರೆ ಏನ್ ಜಾಸ್ತಿ ಏನಿಲ್ಲ, ಒಂದು ರೀಸನಬಲ್ ಪ್ರೈಸ್ ಹಂಗೇನೆ ಕೊಡ್ತಾ ಇದ್ದಾರೆ. ಇನ್ನ ಗಾಡಿ ಓಡಿಸೋದಕ್ಕಂತೂ ಒಳ್ಳೆ ಪವರ್ ರೆಸ್ಪಾನ್ಸ್ ಇದೆ. ಒಂದೊಂದು ಗೇರನ್ನು ಪ್ರಾಪರ್ ಆಗಿ ಶಿಫ್ಟ್ ಆಗುತ್ತೆ. ಎಲ್ಲ ನೀಟಾಗಿ ಸರ್ವಿಸ್ ಮಾಡ್ಸಿದಾನಲ್ವಾ, ಸೊ ಏನು ಮೀಟರ್ ಬೋರ್ಡ್ ಇಶ್ಯೂನು ಇತ್ತಲ್ವಾ, ಅದೆಲ್ಲ ಸಾಲ್ವ್ ಮಾಡಿದಾನೆ. ಆ ಟೆಕ್ನಿಕಲ್ ಇಶ್ಯೂ ಇಂದ ಫುಲ್ ಮೀಟರ್ ಬೋರ್ಡ್ ಅಲ್ಲಿ ಏನೇನೋ ಎರರ್ಸ್ ಬರ್ತಾ ಇತ್ತು. ಸೊ ನನ್ಗೆ ಇಷ್ಟ ಆಗದಿರೋದು ಅಷ್ಟಿತ್ತು. ಬೇಸಿಕ್ಲಿ ಮೇನ್ ಬಂದು ಸರ್ವಿಸೇನೆ. ಇನ್ನ ನನ್ಗೆ ಏನೇನು ಇಷ್ಟ ಆಯ್ತು ಅಂತಂದ್ರೆ, ಈ ಗಾಡಿಯಲ್ಲಿ ಪೊಸಿಷನ್ ಪ್ರಾಪರ್ ಆಗಿದೆ. ಜಾಸ್ತಿ ನಿಮ್ಗೆ ಅನ್ಕಂಫರ್ಟಬಲ್ ಆಗುವಂಥದ್ದು ಏನು ಇರಲ್ಲ. ಆರಾಮಾಗಿ ಕುಂತ್ಕೊಂಡು ಒಳ್ಳೆ ಲಾಂಗ್ ರೈಡ್ಸ್ ಎಂಜಾಯ್ ಮಾಡ್ಬೋದು ಇದ್ರಲ್ಲಿ. ಅದರಲ್ಲೂ ನಮ್ಗೆ ತುಂಬಾ ಕಡಿಮೆ ವೇಟ್ ಇರೋದ್ರಿಂದ ಹ್ಯಾಂಡಲಿಂಗ್ ಮಾಡೋದಕ್ಕೂ ಈಸಿ ಆಗಿದೆ. ಬ್ರೇಕ್ಸು ಬೈ ಬ್ರೆಂಬೋ. ಆಲ್ರೆಡಿ ನಾನು ಒಂದ್ 2-3 ಸಲ ನೋಡಿದೀನಿ. ಇವಾಗ ಹೈವೇಲಿ ಟೆಸ್ಟ್ ಮಾಡಕ್ ಆಗೋದಿಲ್ಲ. ಪ್ರಾಪರ್ ಆಗಿದೆ ಬ್ರೇಕ್ಸ್. 250ಗೆ ಏನ್ ಪವರ್ ಫಿಗರ್ಸ್ ಬೇಕೋ ಅಷ್ಟಿದೆ. ಈ ಇಂಜಿನ್ ಅಲ್ಲಿ ಇರುವಂತ ಪರ್ಫಾರ್ಮೆನ್ಸ್ ಇಷ್ಟಾನೇ ಆಯ್ತು ನಿಮ್ಗೆ. ಲೋ ರೆವ್ಸ್ ಅಲ್ಲಿ ಅಂತೂ ಕ್ರೇಜಿ ಫುಲ್ ಇದೆ. ಆರಾಮಾಗಿ ನಿಮ್ಗೆ ಪಿಕ್ ಆಗುತ್ತೆ. 90-100 ಹಂಗೆ ಆರಾಮಾಗಿ ಕ್ರೂಸ್ ಮಾಡ್ಬೋದು. ಮೈಲೇಜ್ ಅಷ್ಟೇ ಚೆನ್ನಾಗಿದೆ. ಸಿಟಿ ರೋಡ್ಸ್ ಅಲ್ಲಿ 26 ಸಿಗುತ್ತೆ. ಅದೇ ಈ ತರ ಹೈವೇಗೆ ಹೋಗ್ತೀರಾ ಅಂತಂದ್ರೆ ಅಪ್ರಾಕ್ಸ್ 30 ಕಿಲೋಮೀಟರ್ಸ್. ಒಳ್ಳೆ ಫ್ಯೂಲ್ ರೇಂಜು. ಇನ್ನು ಸಸ್ಪೆನ್ಷನ್ ಅಷ್ಟೇನೆ WP ಏಪೆಕ್ಸ್ದು. ನಮ್ಗೆ ಅಷ್ಟೊಂದೇನು ಸ್ಟಿಫ್ ಇಲ್ಲ. ಆರಾಮಾಗಿ ಇಂಥ ಸ್ಮಾಲ್ ಸ್ಮಾಲ್ ಪ್ಯಾಚಸ್ನೆಲ್ಲ ಈಸಿಯಾಗಿ ಅವಾಯ್ಡ್ ಆಗುತ್ತೆ. ಲೈಟ್ ವೇಟ್ ಆಗಿರೋದ್ರಿಂದ ಹ್ಯಾಂಡ್ಲಿಂಗ್ ಮಾಡೋದಕ್ಕಂತೂ ಇನ್ಸೇನ್ ಆಗಿದೆ. ಮಿನಿಯೂ ಅಷ್ಟು ಆರಾಮಾಗಿ ಮಾಡ್ಬೋದು. ಇನ್ನು 390ನೂ ಅಷ್ಟೇನೆ ನಿಮ್ಗೆ almost all similar position, similar ವೇಟೇ ಇರುತ್ತೆ. ಒಂದು 10-15 kgs ಹಂಗೆ ಡಿಫ್ರೆನ್ಸ್ ಇರುತ್ತೆ. ಓಡಿಸೋದಕ್ಕಂತೂ ಇನ್ಸೇನ್ ಆಗಿರುತ್ತೆ. ಒಳ್ಳೆ power, auto blipper, quick shifter ಕೊಟ್ಟಿದ್ದಾರೆ. ಅದು ಈಗ ಹೊಸದ್ರಲ್ಲಿ ಡ್ಯೂಕ್ 250ಗೂ TFT display ಮತ್ತೆ ಆಟೋ ಬ್ಲಿಪ್ಪರ್, ಕ್ವಿಕ್ ಶಿಫ್ಟರ್ ಕೊಟ್ಟಿದ್ದಾರೆ. ಸೊ ನಾನು ಜನರೇಷನ್ 3 ಕವರ್ ಮಾಡೋದಕ್ಕಿಂತ ಮುಂಚೆ ಜನರೇಷನ್ 2 ಮಾಡೋಣ ಅಂತ ಇದನ್ನ ಮಾಡ್ತಾ ಇದ್ದೀನಿ. ಫ್ಯೂಚರ್ ಅಲ್ಲಿ ಇನ್ನೊಂದು ಗಾಡಿ ತಗೊಬೇಕಂತಾನು ಇದಾನೆ ಇದನ್ನ ಮಾರಿ. ಸೊ ಇದ್ರ ಆಲ್ಟರ್ನೇಟಿವ್ ಅವನಿಗೆ ಅಪ್ಗ್ರೇಡ್ ತರ ಆಗ್ಬೇಕು ಅಂದ್ರೆ ಹಿಮಾಲಯ ಮತ್ತೆ 390 ಅಡ್ವೆಂಚರ್ ಇದೆ. ಸೊ ಬೇಸಿಕ್ಲಿ ಪವರ್ ಫಿಗರ್ಸ್ ಅಲ್ಲಿ ಎರಡನ್ನೂ ಕಂಪೇರ್ ಮಾಡಕ್ಕಾಗಲ್ಲ. ಸೊ ಅವ್ನು ಬೇಸಿಕ್ಲಿ ಅಡ್ವೆಂಚರ್ ನೋಡ್ತಿದ್ದಾನೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಇನ್ನ KTM ಅಲ್ಲಿ ವರ್ಸ್ಟ್ ಅಂದ್ರೆ ವರ್ಸ್ಟ್ ಸರ್ವಿಸ್. ನಾನು ರಾಯಲ್ ಎನ್ಫೀಲ್ಡ್ ಅಲ್ಲೂ ವರ್ಸ್ಟ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಸರ್ವಿಸ್ ಎಕ್ಸಿಕ್ಯೂಟಿವ್ ಇದ್ರೆ ಚೆನ್ನಾಗಿರುತ್ತೆ. ರಾಯಲ್ ಎನ್ಫೀಲ್ಡೇ ಪರವಾಗಿಲ್ಲ ಸರ್ವಿಸ್ ಅಲ್ಲೆಲ್ಲ. ನಾ ಗಾಡಿನೂ ಅಷ್ಟೇ ಹಿಮಾಲಯ ಎಲ್ಲ ಚೆನ್ನಾಗಿದೆ ಓಡಿಸೋದಕ್ಕೆ. ಅದ್ರದ್ದು ಒಂದು ರಿವ್ಯೂ ವಿಡಿಯೋ ಹಾಕಿದ್ದೀನಿ. ಇನ್ನು ಮೀಟರ್ ಬೋರ್ಡು ಅಷ್ಟೇನೆ ನಿಮ್ಗೆ ಒಂದು ಪ್ರಾಪರ್ ಆಗಿ LCD display ಕೊಡ್ತಾ ಇದ್ದಾರೆ. ಇವಾಗ TFT ಬರೋದ್ರಿಂದ ನಮ್ಗೆ ಪ್ರಾಪರ್ ಆಗಿ ಫುಲ್ಲಿ ಡಿಜಿಟಲ್ ಆಗಿರುತ್ತೆ. ನೋಡೋದಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಈ LCD ಅಲ್ಲಿ ಏನ್ ಮೇನ್ ಪ್ರಾಬ್ಲಮ್ ಅಂತಂದ್ರೆ ನಮ್ಗೆ ಒಂಚೂರು ಜಾಸ್ತಿ ಸನ್ಲೈಟ್ ಬಿದ್ರೆ ಪ್ರಾಪರ್ ಆಗಿ ಕಾಣಿಸೋದಿಲ್ಲ. ಅದು ಡಿಸ್ಪ್ಲೇ ಪ್ರಾಬ್ಲಮ್ ಅಲ್ಲ, ಮುಂದೆ ಇರೋ ಗ್ಲಾಸ್ ಇರುತ್ತಲ್ಲ ಅದ್ರ ಮೇಲೆ ಡಸ್ಟ್ ಪಾರ್ಟಿಕಲ್ಸ್ ಇಲ್ಲ ಸ್ಕ್ರಾಚಸ್ ಏನಾದ್ರು ಆಯ್ತು ಅಂತಂದ್ರೆ ನಮ್ಗೆ ಪ್ರಾಪರ್ ಆಗಿ ಏನೇನು ಕಾಣಿಸೋದಿಲ್ಲ. ಸೊ ಅದೊಂದು ಬೇಜಾರ್ ಅಷ್ಟೇನೆ LCD ಅಲ್ಲಿ. ಅದಕ್ಕೆ ಇವಾಗ ಕಸ್ಟಮರ್ಗಳೆಲ್ಲ ಏನೇನ್ ಕೇಳ್ಕೊಂತಿದ್ರು, auto blipper, quick shifter, TFT display ಆ ತರ ಎಲ್ಲ ಕೊಟ್ಟಿದ್ದಾರೆ ಇವಾಗ.
ಪವರ್ ಅಷ್ಟೇ, ಸ್ಟಾರ್ಟಿಂಗ್ ರೇಂಜಲ್ಲಂತೂ ಸರಿಯಾಗಿ ಪಿಕ್ ಆಗುತ್ತೆ. ಆಮೇಲೆ ಆಮೇಲೆ ಹೈ RPMs ಬರ್ತಾ ಬರ್ತಾ ನಿಮಗೆ ಒಂಚೂರು ಹಂಗೆ ಲ್ಯಾಗ್ ಆಗುತ್ತೆ. ಸೊ ಪರ್ಫಾರ್ಮೆನ್ಸು ಅಷ್ಟೇ ಕ್ರೇಜಿಯಾಗಿದೆ. ಬ್ರೇಕ್ಸು ಅಷ್ಟೇ, ನಾನು ಅಬ್ಸರ್ವ್ ಮಾಡಿದ್ದೀನಿ, ಚೆನ್ನಾಗಿ ಹಿಡಿತಾ ಇದೆ. ಅದೇ ಟೆಕ್ನಿಕಲ್ ಇಶ್ಯೂ ಇಂದ ಕಂಪ್ಲೀಟಾಗಿ ಏನೇನಿತ್ತು ಎಲ್ಲ ಎರರ್ಸು ಬಂದ್ಬಿಡುತ್ತೆ. ಅದೇ ಸರ್ವಿಸ್ ಚೆನ್ನಾಗಿದ್ರೆ ಅದು ಏನು ಪ್ರಾಬ್ಲಮ್ ಬರೋದಿಲ್ಲ. ಮತ್ತೆ ಅದರಲ್ಲಿ ಇನ್ನೊಂದೇನು ಅಂತಂದ್ರೆ, ಸೊ ಗಾಡಿ ಒಂದು ಚೂರು ಹೀಟ್ ಆಗಿದ ತಕ್ಷಣ ಫುಲ್ ಫ್ಯಾನ್ ಆನ್ ಆಗೋಗುತ್ತೆ. ಅದೊಂದು ಚೂರು ಇರಿಟೇಟಿಂಗ್ ಏನೇ ಸೌಂಡು. ಮೋಜೋ ಪಿಜ್ಜಾಲ್ಲಿ ಲೈಟಾಗಿ ಲಂಚ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀರಿ. ನಿತಿನ್ಗೂ ಟೈಮ್ ಆಯ್ತು, ಹಂಗೆ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟೇನೆ. Gen 2 Duke 50ದು ಇಷ್ಟ ಆಗಿತ್ತು ರಿವ್ಯೂ. ಈ ರಿವ್ಯೂ ವಿಡಿಯೋ ನಿಮ್ಗೆ ಹೆಂಗ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿರಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, see you all soon in the next video. Bye.